ಕೇಶವ, ಎಲ್ಲ ಸಾಲ್ವ್ ಆಯ್ತಲ್ವಾ? ಆದ್ರೂ ಯಾಕೆ ಮಾವ ಮುಖ ಗಂಟಾಕೊಂಡ್ ಕೂತಿದ್ದಾರೆ?
ಅಪ್ಪ ಮುಖ ಗಂಟು ಹಾಕಿರೋಂಗೆ ಕಾಣಿಸ್ತಿದಾರ?
ಏಯ್, ಯಾಕೆಲ್ರು ಹಿಂಗ್ ನಿಂತಿದ್ದೀರಾ? ನಾನು ಎಕ್ಸಾಮ್ ಸಖತ್ತಾಗಿ ಮಾಡಿದೀನಿ. ಹ್ಞೂ ಅಪ್ಪ, ಎಕ್ಸಾಮ್ ಅಂತೂ ಸೂಪರ್ ಆಗಿ ಮಾಡಿದೀನಿ. ಕತ್ತೆ ಬಡವಾ.
ಏ ಅಮೂಲ್ಯ, ಈಗ್ಲಾದ್ರೂ ಗೊತ್ತಾಯ್ತಾ ನಮ್ ಫ್ರೆಂಡ್ ವಲ್ಲಭ ಏನು ಅಂತ?
ನೀವು ಅವನನ್ನ ಕಲ್ಲು ಅನ್ಕೊಂಡು ತುಳಿದಿದ್ದೇ ತುಳಿದಿದ್ದು ತುಳಿದಿದ್ದೇ ತುಳಿದಿದ್ದು. ಆದ್ರೆ ಇವಾಗ ಗೊತ್ತಾಯ್ತಾ ನಮ್ಮ ವಲ್ಲಭ ಡೈಮಂಡ್ ಅಂತ.
ಬ್ಯಾಟ್ರಿ ಬಚ್ಚನ್, ಹೆಂಗೋ ಮಾಡಿದ್ರಿ ಎಕ್ಸಾಮ್ಸು?
ನಾನೊಬ್ಬ ಪಾಸ್ ಆಗೋ ತರ ಬರ್ದೆ.
Best pass.
Okay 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 ಸರಿ, ಇಲ್ಲೇನ್ ಟೈಮ್ ವೇಸ್ಟ್ ಮಾಡ್ತಾ ಇದೀರಾ? ಬನ್ನಿ ಹೋಗೋಣ.
ಕಾಡ್ಪಾಪ, ಒಂದ್ ನಿಮಿಷ. I am sorry. ನಾನು ಆಗ್ದಿಲ್ದವ್ರು ನನ್ ಬಗ್ಗೆ ಏನೇನೋ ಹೇಳ್ದಾಗ ಅದ್ ನೀನೇ ಮಾಡಿದ್ದು ಅನ್ಕೊಂಡ್ಬಿಟ್ಟೆ. ಅದ್ರಿಂದ ಏನೇನೆಲ್ಲ ಆಗೋಯ್ತು. I am sorry Vallabha. ನನಗೆ ಗೊತ್ತು ನಿನಗೆ ಬರೀ ಹರ್ಟ್ ಅಲ್ಲ, ತುಂಬಾ ದೊಡ್ಡ ಇನ್ಸಲ್ಟ್ ಆಗಿದೆ ಅಂತ. ಅದ್ ನನ್ನಿಂದನೇ ಆಗಿದೆ ಅಂತಾನೂ ಗೊತ್ತು. ಅದಕ್ಕೆ ನಾನೇ ಇಳ್ದು ಸಾರಿ ಕೇಳ್ತಿದೀನಿ. ಪ್ಲೀಸ್ ನನ್ನ ಸಾರಿನ ಎಕ್ಸೆಪ್ಟ್ ಮಾಡು ವಲ್ಲಭ. ನನ್ನ ಕ್ಷಮಿಸಿದೀನಿ ಅಂತ ಒಂದ್ಸಲಿ ಹೇಳು ವಲ್ಲಭ. ಬಿಂದು, ಈ ಕಾಡ್ ಪಾಪ ನನ್ನ ಕ್ಷಮಿಸೋದೇ ಇಲ್ವಾ?
ಗೊತ್ತಿಲ್ಲ ಕಣೆ, ಅವನು ಹರ್ಟ್ ಆಗಿದ್ದಾನಲ್ವಾ, ಅದಕ್ಕೆ ನಿನ್ನ ಹತ್ರ ಏನೂ ಮಾತಾಡ್ತಾ ಇಲ್ಲ.
ನೋಡ್ತಾ ಇರು, ಅವ್ನ್ ಕ್ಷಮಿಸೋ ತನಕ ನಾನ್ ಬಿಡಲ್ಲ. ಅಲ್ಲ, ಸಾರಿ ಕೇಳಿದ್ರು ರೆಸ್ಪಾಂಡ್ ಮಾಡಕ್ಕೇನು ಅವನಿಗೆ?
ಅಮ್ಮು, ನೀನ್ ಅವನ ಹತ್ರ ಸಾರಿ ಕೇಳಿದ್ಯಾ?
ತಪ್ಪು ನನ್ನಿಂದ ಆಗಿದ್ಮೇಲೆ ನಾನ್ ತಾನೇ ಸಾರಿ ಕೇಳ್ಬೇಕು.
ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು ಅಷ್ಟೇ ತಾನೇ, ಅದಕ್ಕೆ ಸಾರಿ ಯಾಕೆ?
ನಾನು ಅವನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಕ್ಕೆ ಅವನ್ ಲೈಫೇ ಹಾಳಾಗ್ತಿತ್ತಲ್ವ ಸಿದ್ದು? ತಪ್ಪು ಯಾರ್ ಮಾಡಿದ್ದು ಅಂತ ಗೊತ್ತಾಯ್ತು. ಇಲ್ದೇ ಹೋಗಿದ್ದಿದ್ರೆ ವಲ್ಲಭ ಸಸ್ಪೆಂಡ್ ಆಗೇ ಇರ್ತಾ ಇದ್ದ. ಅವರಪ್ಪ ಎಷ್ಟು ಸ್ಟ್ರಿಕ್ಟ್ ಅಂತ ನನಗೆ ಗೊತ್ತಿದೆ ಸಿದ್ದು. ಅದಕ್ಕೆ ನಂಗೆ ತುಂಬಾ ಗಿಲ್ಟ್ ಆಗ್ತಿದೆ ಸಿದ್ದು. ವಲ್ಲಭ ಕ್ಷಮಿಸೋವರೆಗೂ ನಂಗೆ ಸಮಾಧಾನ ಇಲ್ಲ. ಅಷ್ಟಕ್ಕೂ ನಾನ್ ಪಡ್ತಿರೋ ಈ ಗಿಲ್ಟಲ್ಲಿ ನಿಂದು ಪಾಲಿದೆ ಸಿದ್ದು.
ನಂದ ಯಾಕೆ?
ಹ್ಞೂ, ಮತ್ತೆ ವಲ್ಲಭ ಬಗ್ಗೆ ಇಷ್ಟು ಡೌಟ್ ಬರಕ್ಕೆ ನೀನೇ ಕಾರಣ. ನೀನ್ ಯಾಕೆ ಹೇಳ್ದೆ ವಲ್ಲಭನೇ ಈ ತಪ್ಪು ಮಾಡಿರ್ಬೋದು ಅಂತ?
ಇದೊಳ್ಳೆ ಕಥೆ ಆಯ್ತಲ್ಲ ಅಮ್ಮು. ಇಡೀ ಕಾಲೇಜ್ಗೆ ನಿನ್ಕಂಡ್ರೆ ಒಂದ್ ಒಳ್ಳೆ ಗೌರವ ಇದೆ. ಗೌರವ ಇಲ್ದಂಗ್ ಮಾತಾಡೋನು ಅವನೊಬ್ನೇ ಅಲ್ಲ. ಮೋರ್ ಓವರ್ ಇಡೀ ಕಾಲೇಜ್ಗೆ ನೀನು ಅವನು ಜಗಳಾಡೋದು ಗೊತ್ತು. ಬೈ ಚಾನ್ಸ್ ನಾನ್ ನಿನ್ನ ಹತ್ರ ಹಾಗೆ ಹೇಳ್ದೆ ಹೋಗಿದ್ರೆ ಇನ್ಯಾರು ಬಂದು ನಿನ್ನ ಹತ್ರ ಹಾಗೆ ಹೇಳ್ತಾ ಇದ್ರು. ಎಲ್ಲದಕ್ಕೂ ನಾನೇ ಕಾರಣ ಅಂತ ನನ್ ಮೇಲೆ ಹೇಳ್ತಾ ಇದೆಯಲ್ಲ ಅಮ್ಮು.
ಸಾರಿ ಸಿದ್ದು, ಬೇಜಾರ್ ಮಾಡ್ಕೊಂಬೇಡ.
ಆದ್ರೆ ವಲ್ಲಭನ್ ನೋಡಿದ್ರೆ ನಂಗೆ ಪಾಪ ಅನ್ಸ್ತಾ ಇದೆ.
ಆದ್ರೂ ಅಮ್ಮು, ನೀನ್ ನನ್ ಬಗ್ಗೆ ಮಾತಾಡಿದ್ದು ನನಗೆ ತುಂಬಾ ಹರ್ಟ್ ಆಯ್ತು. ಅಲ್ಲ, ನೀನ್ ನನ್ ಬಗ್ಗೆ ಅಮ್ಮೋ ಅಮ್ಮೋ, ಎಲ್ಲ ನನ್ ಕರ್ಮ. ಇಷ್ಟ ದಿನ ಜಗಳ ಆಡೋದಕ್ಕೆ ಅಂತ ಅವನ ಹಿಂದೆ ಹೋಗ್ತಾ ಇದ್ಲು, ಈಗ ಸಾರಿ ಕೇಳಕ್ಕಂತ ಹೋಗ್ತೀಯಾಳೆ. ಏನ್ ಮಾಡ್ಲಿ, ಏನ್ ಮಾಡ್ಲಿ ನಾನು, ಏನ್ ಮಾಡ್ಲಿ?
ಕೇಶವ, ಎಲ್ಲ ಸಾಲ್ವ್ ಆಯ್ತಲ್ವಾ? ಆದ್ರೂ ಯಾಕೆ ಮಾವ ಮುಖ ಗಂಟಾಕೊಂಡ್ ಕೂತಿದ್ದಾರೆ?
ಅಪ್ಪ ಮುಖ ಗಂಟು ಹಾಕಿರೋಂಗೆ ಕಾಣಿಸ್ತಿದಾರ?
ಏಯ್, ಯಾಕೆಲ್ರು ಹಿಂಗ್ ನಿಂತಿದ್ದೀರಾ? ನಾನು ಎಕ್ಸಾಮ್ ಸಖತ್ತಾಗಿ ಮಾಡಿದೀನಿ. ಹ್ಞೂ ಅಪ್ಪ, ಎಕ್ಸಾಮ್ ಅಂತೂ ಸೂಪರ್ ಆಗಿ ಮಾಡಿದೀನಿ.
ಕತ್ತೆ ಬಡವ, ನೀನ್ ಓದಿಸ್ಬೇಕು, ಕಲೆಕ್ಟರ್ ಮಾಡಬೇಕು ಅಂತ ನಾನು ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ದೀನಿ. ನೀನ್ ನನ್ನ ಹತ್ರನೇ ಸತ್ಯ ಮುಚ್ಚಿಡ್ತೀಯ. ನಿನ್ನೆ ಇವತ್ತು ಬೆಳಿಗ್ಗೆ ನೀನ್ ಓದ್ಕೊಂಡ್ಯಾ, ಪರೀಕ್ಷೆಗೆ ತಯಾರಾದ್ಯಾ ಅಂತ ಕೇಳ್ದಾಗ್ಲೂ ಸುಮ್ಮನೆ ಇದೆಯಲ್ಲೋ. ನಾನು ಯಾಕೆ ಬೈತಾ ಇದ್ದೀನಿ ಗೊತ್ತಾ? ನನ್ನ ಹತ್ರ ಸತ್ಯ ಮುಚ್ಚಿಟ್ಟಿದ್ದಕ್ಕೆ, ನಿನ್ನ ಅಣ್ಣಂದ್ರ ಸಮಯ ಹಾಳು ಮಾಡಿದ್ದಕ್ಕೆ. ಈ ಅಪ್ಪನ ಬಗ್ಗೆ ನಿನ್ಗೆ ಯಾಕೋ ಅಷ್ಟೊಂದು ಅಪನಂಬಿಕೆ? ನಿನಗೆ ನಾನು ಬೈದಿದ್ದೀನಿ, ಹೊಡೆದಿದ್ದೀನಿ, ಅಷ್ಟೇ ಯಾಕೆ ಮನೆಯಿಂದ ಆಚೆನೂ ಹಾಕಿದ್ದೀನಿ. ಯಾಕೆ ಹೇಳು? ನೀನ್ ತಪ್ಪು ಮಾಡಿದಾಗ ಮಾತ್ರ ನಾನು ಆ ಕೆಲಸ ಮಾಡಿರೋದು. ಒಂದು ತಿಳ್ಕೊಳ್ಳೋ, ಒಂದು ಘಟನೆ ನಡೆದು ಅದ್ರಲ್ಲಿ ನೀನ್ ತಪ್ಪಿಲ್ಲ ಅಂತ ಸಾಬೀತಾದ್ರೆ ಅದು ಎಂಥ ಯುದ್ಧನೇ ಆಗ್ಲಿ ಕಣೋ, ಮಗನ್ ಪರ ನಿಂತು ಹೋರಾಡ್ತೀನಿ ನಾನು. ನಿನ್ಗೆ ಅಂತ ಅಲ್ಲ ಕಣೋ, ಈ ಮನೇಲಿ ಯಾರಿಗೆ ಏನೇ ಸಮಸ್ಯೆ ಬಂದ್ರು ನಿಮ್ಮ ಮತ್ತೆ ಆ ಸಮಸ್ಯೆ ಅಪ್ಪ ಇರೋದು ಬೈಯೋದಕ್ಕೆ ಹೊಡೆಯೋದಕ್ಕೆ ಮಾತ್ರ ಅಲ್ಲ ಕಣೋ. ಏ ದಡ್ಡ, ನಿಮ್ಗೆ ಸಮಸ್ಯೆ ಬಂದಾಗ ಜೊತೆಲಿರೋದಕ್ಕೆ ನಾನು ಇದೀನಿ ಕಣೋ. ನೀನ್ ಇಷ್ಟೆಲ್ಲ ಒದ್ದಾಡ್ತಾ ಇರ್ಬೇಕಾದ್ರೆ ನಾನು ಎಲ್ಲೋ ಹೇಗೋ ನೆಮ್ಮದಿಯಾಗಿರ್ತೀನಿ.
ಸಾರಿ ಅಪ್ಪ.
ಎಲ್ರೂ ಕೇಳಿಸ್ಕೊಳ್ಳಿ, ಇನ್ಮೇಲೆ ಏನೇ ಸಮಸ್ಯೆ ಆದ್ರೂ ನನ್ನ ಹತ್ರ ಹೇಳ್ಕೋಬೇಕು, ಅರ್ಥ ಆಯ್ತಾ?
ಅರ್ಥ ಆಯ್ತಪ್ಪ.
ಇವತ್ತೇನೋ ಪರೀಕ್ಷೆ ಚೆನ್ನಾಗಿ ಬರ್ದಿದ್ಯಾ, ಹಾಗಂತ ಸುಮ್ಮನಿರೋದಲ್ಲ, ಉಳ್ದೆಲ್ಲ ಪರೀಕ್ಷೆಗಳನ್ನು ಚೆನ್ನಾಗಿ ಬರೀಬೇಕು. ಹತ್ತೋ ಮೆಟ್ಲು ಗಟ್ಟಿಯಾಗಿದ್ರೆ ಮಾತ್ರ ಏರೋ ಸ್ಥಾನ ಏರಕ್ಕಾಗದು. ಎಲ್ರೂ ಸರಿಯಾಗಿ ಕೇಳಿಸ್ಕೊಳ್ಳಿ. ರಕ್ಷಂಗೂ ವಲ್ಲಭಂಗೂ ಓದಕ್ಕೆ ಯಾರು ತೊಂದರೆ ಕೊಡಬಾರ್ದು. ಅವ್ರಿಗೇನಾದ್ರೂ ತೊಂದರೆ ಕೊಟ್ರೆ ನಾನು ಸುಮ್ಮನೆ ಇರೋದಿಲ್ಲ.
ವಲ್ಲಭ, ಮನೇಲೇನು ಸಿಹಿ ಮಾಡಿರ್ಲಿಲ್ಲ. ನೀನ್ ಎಕ್ಸಾಮ್ ತುಂಬಾ ಚೆನ್ನಾಗಿ ಬರ್ದಿರ್ತೀಯ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ಮೊಸರಿಗೆ ಸಕ್ಕರೆ ಹಾಕೊಂಡು ತಗೊಂಬಂದಿದ್ದೀನಿ, ತಿನ್ನು.
Thank you.
ಎಲ್ಲ ಓಕೆ ಅಣ್ಣ.
ಆದ್ರೂ ಅಪ್ಪನ ಕೈಯಿಂದ ಅಷ್ಟೊಂದು ಬೈಸ್ಕೊಂಡಲ್ಲ ಅಣ್ಣ ನೀನು, ಅದೇ ಬೇಜಾರ್ ನಮ್ಗೆ.
ಏ ಕೋತಿ, ನಾನೆಲ್ಲೋ ಮನೆಗ್ ಬಂದ್ಮೇಲೆ ಸರಿಯಾಗಿ ನಾಲ್ಕು ಬಾರಿಸ್ತಾರೆ ಅಪ್ಪ ಅಂತ ಅನ್ಕೊಂಡಿದ್ದೆ. ನನ್ ಪುಣ್ಯಕ್ಕೆ ಅದೆಲ್ಲ ಏನೂ ಆಗ್ಲಿಲ್ಲ.
ವಲ್ಲಭ, ಅಪ್ಪ ಬೈದ್ರು ಅಂತ ಬೇಜಾರಿಲ್ಲ ತಾನೆ? ಅವ್ರ ಮಾತು ಸ್ವಲ್ಪ ಹೊರಟು ಅಷ್ಟೇ ಕಣೋ. ಆದ್ರೆ ಈಗ ನಿಮ್ಗೆಲ್ಲ ಅರ್ಥ ಆಗಿರ್ಬೇಕಲ್ಲ, ಅವ್ರ ಮನಸ್ಸಿನಲ್ಲಿ ನಿಮಗೆಲ್ಲ ಅವ್ರು ಎಂತ ಸ್ಥಾನ ಕೊಟ್ಟಿದ್ದಾರೆ ಅಂತ ಈಗ್ಲಾದ್ರೂ ನಿಮ್ಗೆ ಅರ್ಥ ಆಯ್ತು ತಾನೆ?
ಮದರ್ ಇಂಡಿಯಾ, ನನ್ಗೆಲ್ಲ ಅರ್ಥ ಆಯ್ತು. ಇವಾಗ ನಾನು ಫುಲ್ ಆಗಿದ್ದೀನಿ. ಅಪರೂಪಕ್ಕೆ ಅಪ್ಪ ಈ ಸಲ ಬೆಲ್ಟ್ ಯೂಸ್ ಮಾಡ್ಲಿಲ್ಲ, ಅದೇ ನನ್ ಪುಣ್ಯ.
ಹಾಗಾದ್ರೆ ಮುಂದಿನ ಸಲ ಮಾವಂಗ್ ಹೇಳ್ತೀನಿ, ಯಾವ್ದಾದ್ರು ಹೊಸ ಆಯುಧದಲ್ಲಿ ಹೊಡೀರಿ ಅಂತ.
ಅಮ್ಮ ತಾಯಿ, ನೀನು ನಮ್ಮ ಯಜಮಾನ್ ಹತ್ರ ಮಾತಾಡಕ್ ಹೋದ್ರೆ ಮೊದ್ಲು ಅವರಲ್ಲ ನನ್ನ ಹತ್ರನೇ ಒದೆ ತಿಂತೀಯ.
ನೀವ್ ಹೊಡಿತೀರಾ ಅಂತ ಹೆದರ್ಕೊಂಡ್ ಕೂತ್ರೆ ನಂದು ಮಾವಂದು ದೋಸ್ತಿ ಬೆಳೆಯೋದ್ ಯಾವಾಗ ಆತೆ? ನೋಡಿ, ಅವ್ರು ಮಾತಾಡ್ಸ್ಲಿಲ್ಲ ಅಂದ್ರು ನಾನೇ ಮಾತಾಡ್ಸಿ ಆಡ್ಸಿ ಅವ್ರನ್ನ ಫ್ರೆಂಡ್ ಮಾಡ್ಕೋತೀನಿ, ನೋಡ್ತಾ ಇರಿ. ಕೇಶವ, ಇದಕ್ಕೆಲ್ಲ ನೀನೇ ಬೆನ್ನೆಲುಬಾಗಿ ನನ್ ಜೊತೆ ನಿಲ್ಬೇಕು ಆಯ್ತಾ?
ಹಾ ಹಾ, ಎಲ್ರೂ ಮನೆಗೆ ಹಣ್ಣು ತರಕಾರಿ ರೇಷನ್ ಅಂತ ತರ್ತಾರೆ. ಆದ್ರೆ ನಾನು ಒಂದು ಬಾಂಬ್ನ ಪ್ರೀತಿಸಿ ಮದ್ವೆ ಆಗಿ ಮನೆ ಕರ್ಕೊಂಡ್ಬಂದು ಕೈಯಲ್ಲಿ ಇಟ್ಕೊಂಡು ಅದ್ರ ಪಿನ್ ಕಿತ್ಬಿಟ್ಟಿದ್ದೀನಿ. ಅದು ಕೆಳಗಡೆ ಬಿದ್ರು ಬ್ಲಾಸ್ಟ್ ಆಗುತ್ತೆ, ಕೈಯಲ್ಲಿ ಇಟ್ಟರು ಬ್ಲಾಸ್ಟ್ ಆಗುತ್ತೆ. ಆದ್ರೆ ವಿಷಯ ಏನು ಅಂದ್ರೆ ಯಾವಾಗ ಬ್ಲಾಸ್ಟ್ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ.
ಕೇಶವ, ನಿನ್ನ ಹೊಗಳಿದ್ಯಾ ಬೈದ್ಯೋ?
ಮೀನಮ್ಮ, ಇನ್ನೂ ಅನುಮಾನನ? ಖಂಡಿತ ಹೊಗಳುತ್ತಿದ್ದೀನಿ ಕಣೆ.
ಅಮ್ಮ, ಕಾಫ್. ಅರೆ ಕೃಷ್ಣ, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಪ್ಪ ಕೃಷ್ಣ, ಎಲ್ಲರಿಗೂ ಎಲ್ಲ ಸಮಯದಲ್ಲೂ ಒಳ್ಳೇದ್ ಮಾಡಪ್ಪ, ಕಾಪ.
ತಥಾಸ್ತು ಭಕ್ತ, ನಿನ್ನ ಬೇಡಿಕೆಗಳೆಲ್ಲ ಈಡೇರುತ್ತದೆ.
ಕೃಷ್ಣ ಮಾತಾಡಿದ್ನ? ಯಾವ್ದೋ ಹುಡುಗಿ ವಾಯ್ಸ್ ಇದ್ದಂಗಿತ್ತು.
ನೀನು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತೀಯ, ನಿನಗೂ ಒಳ್ಳೆಯದೇ ಆಗಲಿ.
ಮೀನಾ, ಅಲ್ಲಿ ಹೊರಗಡೆ ಇದೇನೇ ಇದು ನಿನ್ನ ಅವತಾರ? ಮಾಧವ, ನಮ್ ಮೀನಾ ಒಳ್ಳೆ ಯಶೋದೆ ಕಂಡಂಗ್ ಕಾಣ್ತಿಲ್ಲ. ಅಯ್ಯೋ ನನ್ ಬಂಗಾರಿ, ಎಷ್ಟ್ ಮುದ್ದಾಗ್ ಕಾಣ್ತಿದ್ಯಾ.
ಬಾಲೆ, ನನ್ನನ್ನು ನೋಡುವ ಬರದಲ್ಲಿ ಮುಖ್ಯವಾದ ವಿಷಯವನ್ನೇ ಮರೆತಿದ್ದೀಯ. ಅಲ್ಲಿ ನೋಡು.
ಇದು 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 ನನ್ನ ಹಾರ್ಮೋನಿಯಮ್ಮು. ಇದನ್ನ ಇಲ್ಲಿ ಯಾರಿಟ್ಟಿದ್ದು? ಮೀನಾ.
ನಾನಲ್ಲಮ್ಮ.
ಮೀನಾ, ಇದನ್ನ ನೀನೇನೆ ಇಟ್ಟಿದ್ದು? ಅರೇ ರಕ್ಷಾ,
ರಕ್ಷಾ ಅಲ್ಲಮ್ಮ, ಕೃಷ್ಣ.
ಅಯ್ಯೋ ನನ್ ಬಂಗಾರಿ, ಇಲ್ಲಿ ಬಾಯ್ಲಿ. ಅಲ್ಲೋಡು, ಕೃಷ್ಣ ಹೇಗಿದ್ದಾನೋ ನೀ ತೇಟ್ ಅವನ್ ತರನೇ ಕಾಣ್ತಿದ್ಯಾ.
ಓಹೋಹೋ ಮಾಮ, ಮನೇಲಿ ಏನೋ ಡೆಕೋರೇಷನ್ ಎಲ್ಲ ಮಾಡ್ಬಿಟ್ಟಿದ್ದಾರೆ, ಏನ್ ಸ್ಪೆಷಲ್?
ನೋಡಿದ್ರೆ ಗೊತ್ತಾಗಲ್ವ ಮಯ್ಯ, ಎಲ್ಲ ಜಿಗಿ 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 ಕೃಷ್ಣಲೀಲೆ ಕೃಷ್ಣಲೀಲೆ ಇವತ್ತು.
ಇದೇನಿದು, ನಿಜವಾಗ್ಲೂ ಅಮ್ಮನ್ ತರನೇ ಕಾಣಿಸ್ತಿದ್ಯಾ ನೀನು? ಅಂದ್ರೆ ಕೃಷ್ಣನಮ್ಮ ಯಶೋದಮ್ಮನ್ ತರ.
ಅಯ್ಯೋ, ಈ ಕಪಲ್ ಕಾಟ ಸೇರಿಸ್ಕೊಳಕ್ ಆಗ್ತಿಲ್ಲ ವಲ್ಲಭ. ಕೆಲಸ ಮಾಡೋಣ, ನಾವು ಆದಷ್ಟು ಬೇಗ ಈ ಸಿಂಗಲ್ ಸಂಘ ಕಟ್ಬಿಡೋಣ. ನಾನೇ ಅಧ್ಯಕ್ಷ, ನೀನು ಉಪಾಧ್ಯಕ್ಷ, ಮಾನವ ಶಾಸಕ ಆಗ್ಬಿಡ್ಲಿ. ಬಾ ಹೋಗೋಣ.
ಏ ಇರು ಮಾಮ, ಒಂದ್ ನಿಮಿಷ ಇರು ಮಾಮ, ನೋಡೋಣ.
ಭಕ್ತೆ, ನಿನ್ನ ಹರಿಕತೆಯನ್ನು ಕೇಳಲು ಉತ್ಸುಕನಾಗಿ ಬಂದಿದ್ದೇನೆ, ಶುರು ಮಾಡು.
ಏನು ನನ್ನ ಹರಿಕತೆನಾ? ಅಯ್ಯೋ ರಕ್ಷಾ, ಸುಮ್ನೆ ಇರೇ, ಅದೆಲ್ಲ ಆಗದೆ ಇರೋ ಕೆಲ್ಸ. ನಾನ್ ಹರಿಕತೆ ಮಾಡಿ ಎಷ್ಟು ವರ್ಷ ಆಯ್ತು ಗೊತ್ತಾ? ಈಗ ದಿಢೀರನ್ ಮಾಡು ಅಂದ್ರೆ ಆಗಲ್ಲ ಕಣೆ.
ಭಕ್ತೆ, ನನ್ನ ಸುಪುತ್ರನ ಪರಮ ಭಕ್ತೆ ನೀನು. ನಿನ್ನ ಹರಿಕತೆ ಕೇಳಲು ನಂದನನ್ನು ದ್ವಾಪರದ ನಂದಗೋಕುಲದಿಂದ ಕಲಿಯುಗದ ನಂದಗೋಕುಲಕ್ಕೆ ಕರೆತಂದಿದ್ದೇನೆ. ತಡವೇತಕ್ಕೆ? ನಿಮ್ಮ ಹರಿಕತೆ ಶುರುವಾಗಲಿ.
ಅಮ್ಮ, ಹರಿಕತೆ ಮಾಡಮ್ಮ, ಕೇಳಬೇಕು ಅಂತ ತುಂಬಾ ಅನ್ನಿಸ್ತಾ ಇದೆ, ಪ್ಲೀಸ್.
ನಾನು ಉತ್ಸುಕನಾಗಿದ್ದೇನೆ.
ನೀನ್ ಹರಿಕತೆ ಮಾಡ್ತೀಯ ಅಂತ ಮಾವ ಎಷ್ಟು ಸಲ ಹೇಳಿದ್ದಾರೆ, ಅದನ್ನ ಕೇಳಿದ್ದೇ ಆಯ್ತು. ಯಾವತ್ತೂ ನೇರವಾಗಿ ನೋಡೇ ಇಲ್ಲಮ್ಮ. ಅಮ್ಮ, ಈ ಸಲ ಮಾಡಿ.
ಅಕ್ಕ, ನಿಮ್ಮ ಹರಿಕಥಾ ಕಥಾ ಕಾಲಕ್ಷೇಪವನ್ನು ಆಲಿಸಲು ನಮ್ಮ ಕರ್ಣಗಳು ತೆರೆದುಕೊಂಡಿವೆ.
ಸಾಕ್ಷಾತ್ ಶ್ರೀಕೃಷ್ಣ ನಾನ್ ನಿನ್ನ ಪಕ್ಕದಲ್ಲೇ ನಿಂತಿರುವಾಗ ಇನ್ನೇಕೆ ಬಿಂಕ? ಶುರು ಮಾಡು ಗಿರಿಜಾ. ಅಮ್ಮ ಪ್ಲೀಸ್ ಅಮ್ಮ, ಮಾಡಮ್ಮ ಪ್ಲೀಸ್ ಅಮ್ಮ ಪ್ಲೀಸ್.
ಸರಿ ಸರಿ, ನಿಮ್ಮೆಲ್ಲರಿಗೋಸ್ಕರ ಒಂದ್ ಚಿಕ್ಕ ಹರಿಕತೆ ಮಾಡ್ತೀನಿ.